ಶಾವಿಗೆನೂ ಹದವಾಗಿ ಬೆಂದಿದೆ. ಇದಕ್ಕೆ ಹಾಕಲಾಗಿರುವಂತಹ ಗೊಜ್ಜು ಕೂಡ ತುಂಬಾ ರುಚಿಯಾಗಿದೆ.
ನನ್ನ ಎಫರ್ಟ್ಸ್ ಏನಿದೆ ಎಲ್ಲ ಮಾಡ್ತಾಯಿದ್ದೀನಿ. ಮಿಕ್ಕಿದೆಲ್ಲ ನಮ್ಮ ಕ್ರೂ ಮೆಂಬರ್ಸು ಮೇಯ್ನ್ ಎಫರ್ಟ್ ಅವ್ರದ್ದು.
ಓಕೆ,
ಸೊ ಅವರಿಂದ ಅವ್ರ ಸಪೋರ್ಟಿಂದನೇ ನಾನು ರನ್ ಮಾಡ್ತಾಯಿದ್ದೀನಿ.
ಈ ಸಾಂಬಾರ್ನ ತಯಾರಿ ಈಗ ಮುಗ್ದಿದೆ. ಆಯ್ತಣ್ಣ, ರೆಡಿ ಆಯ್ತು ಸಾಗು.
ಆಯ್ತು.
ವಿಶಿಷ್ಟ ರುಚಿಗಳನ್ನು ಆಸ್ವಾದಿಸಲು ಇಚ್ಛಿಸುವ ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ವಿನಾಯಕನ ವಿನಯ ಪೂರ್ವಕ ನಮಸ್ಕಾರಗಳು. ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಮತ್ತೊಂದು ವಿಶೇಷವಾದ ಹೋಟೆಲ್ಗೆ ಬಂದಿದ್ದೀನಿ. ಇದಿರೋದು ಉತ್ತರಹಳ್ಳಿ ಕೆಂಗೇರಿ ರೋಡ್ನಲ್ಲಿ. ಇದರ ಹೆಸರು ಉಡುಪಿ ಕೆಫೆ ಅಂತ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಇಲ್ಲಿ ಯಾವ ರೀತಿಯ ತಿಂಡಿಗಳು ಸಿಗುತ್ತೆ ಅಂತ ನೋಡೋಣ. ವೀಕ್ಷಕರೇ, ಉಡುಪಿ ಕೆಫೆಯಲ್ಲಿ ಸಿಗುವಂತಹ ಅಷ್ಟು ಐಟಮ್ಸು ಫೇಮಸ್ಸೇ. ಹಾಗಾಗಿ ನನಗೆ ಯಾವುದನ್ನು ಟೇಸ್ಟ್ ಮಾಡಬೇಕು ಯಾವುದನ್ನು ಬಿಡಬೇಕು ಅಂತ ಗೊತ್ತಾಗಲಿಲ್ಲ. ನನ್ನದೇ ಆದಷ್ಟು ಒಂದಷ್ಟು ಆಯ್ಕೆಗಳನ್ನು ಇವತ್ತು ತಗೊಂಡು ಟೇಸ್ಟ್ ಮಾಡಿ ತಮಗೆ ಇವುಗಳ ರುಚಿ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ತೀನಿ. ಮೊದಲನೇದಾಗಿ ಸಿಹಿಯಿಂದ ಪ್ರಾರಂಭ ಮಾಡೋಣ, ಏನಂತೀರಾ? ಕೇಸರಿ ಬಾತು. ಕೇಸರಿ ಬಾತಿನ ರುಚಿ ಯಾವ ರೀತಿ ಇದೆ ಅಂತ ಇಲ್ಲಿ ತಿಂದು ತಮಗೆ ತಿಳಿಸ್ತೀನಿ. ತುಂಬಾ ಅದ್ಭುತವಾಗಿದೆ ರುಚಿ. ಮೊದಲನೇ ಬೈಟಲ್ಲಿ ನನಗೆ ಲವಂಗ ಸಿಕ್ಕಿತ್ತು. ಎರಡನೇ ಬೈಟ್ ನಾನು ತಿಂದಾಗ ಎರಡನೇ ತುತ್ತಲ್ಲಿ ನನಗೆ ಗೋಡಂಬಿ ಸಿಕ್ತು. ತುಂಬಾ ಅತ್ಯದ್ಭುತವಾಗಿ ಮಾಡಿದ್ದಾರೆ ಇಲ್ಲಿ ಕೇಸರಿ ಬಾತ್ನ. ಬನ್ನಿ, ತಡ ಮಾಡದೇನೆ ಖಾರ ಬಾತು ಯಾವ ರೀತಿಯ ರುಚಿಯನ್ನು ಕೊಡುತ್ತೆ ಅಂತ ನೋಡೋಣ.
ತುಂಬಾ ಸಾಫ್ಟ್ ಆಗಿದೆ, ಮಸಾಲೆಗಳನ್ನು ತುಂಬ ಹದವಾಗಿ ಎಷ್ಟು ಬೇಕೋ ಅಷ್ಟು ಹಾಕಿದ್ದಾರೆ, ಅಷ್ಟೇ ರುಚಿ ರುಚಿಯಾಗೂ ಇದೆ. ಉಪ್ಪು ಹುಳಿ ಖಾರ, ಯಾವುದೇ ಅಡುಗೆಯಲ್ಲಿ ಉಪ್ಪು ಹುಳಿ ಖಾರ ಬ್ಯಾಲೆನ್ಸ್ಡ್ ಆಗಿದ್ರೇ ಅದು ಒಳ್ಳೆ ರುಚಿ ಕೊಡೋದು. ಬನ್ನಿ ಖಾರ ಭಾತ್ನ ಸ್ವಲ್ಪ ಚಟ್ನಿ ಜೊತೆಗೆ ತಿನ್ನೋಣ. ಅವ್ರು ಹಾಕಿರುವಂತಹ ತರಕಾರಿಗಳು ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲವೂ ಅತ್ಯದ್ಭುತವಾದಂತಹ ರುಚಿಯನ್ನು ಕೊಡ್ತಾ ಇದೆ. ಬನ್ನಿ ಈಗ ತಡ ಮಾಡ್ದೇನೆ ಶಾವಿಗೆ ಭಾತನ್ನು ತಿನ್ನೋಣ. ಮೇಲೆ ಸಾಕಷ್ಟು ಕಡಲೆ ಅಥವಾ ಶೇಂಗಾ ಬೀಜನ ಹಾಕಿರೋದು ನಮಗೆ ಕಂಡು ಬರ್ತಾ ಇದೆ. ಬನ್ನಿ ಇದರ ರುಚಿ ನೋಡೋಣ. ಶಾವಿಗೆನೂ ಹದವಾಗಿ ಬೆಂದಿದೆ. ಇದಕ್ಕೆ ಹಾಕಲಾಗಿರುವಂತಹ ಗೊಜ್ಜು ಕೂಡ ತುಂಬಾ ರುಚಿಯಾಗಿದೆ. ಹಾಗೆಯೇ ಪ್ರತಿ ತುತ್ತಿಗೂ ನಮಗೆ ಶೇಂಗಾ ಮತ್ತು ಕ್ಯಾಪ್ಸಿಕಮ್ ಸಿಗುತ್ತೆ, ಹಾಗಾಗಿ ತುಂಬಾ ಅದ್ಭುತವಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿನ ಈ ಶಾವಿಗೆಯ ಒಂದು ಕ್ವಾಲಿಟಿ ಇದೆಯಲ್ಲ, ಅತ್ಯದ್ಭುತ ರೀ. ಬಹಳನೇ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಅದು ಬೆಂದಿದೆ, ಅಷ್ಟೇ ರುಚಿಯಾಗೂ ಇದೆ. ಬರೀ ಒಂದೆರಡು ತುತ್ತು ತಿಂದ್ಬಿಟ್ಟು ತಮಗೆ ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ಖಂಡಿತವಾಗ್ಲೂ ಇನ್ನೊಂದು ತುತ್ತು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಚಟ್ನಿ ಜೊತೆಗೆ ತುಂಬಾ ಚೆನ್ನಾಗಿದೆ. ಇಲ್ಲಿನ ಮತ್ತೊಂದು ಐಕಾನಿಕ್ ಡಿಶ್ ಅಂತಲೇ ಹೇಳ್ಬೋದು ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿಗೆ ಮಾತ್ರ ಇಲ್ಲಿ ಈ ಕೆಂಪು ಚಟ್ನಿಯನ್ನು ಕೊಡ್ತಾರೆ. ಹಾಗೆ ಇದ್ರ ಜೊತೆಗೆ ಸಾಗುನ ಕೂಡ ಯಾವ ರೀತಿ ಮಾಡ್ತಾರೆ ಅಂತ ನಾವು ಆಗಲೇ ನೋಡಿದ್ವಿ. ಹಾಗಾಗಿ ನನಗೂ ಕುತೂಹಲ ಇದೆ ಯಾವ ರೀತಿ ಈ ಸಾಗು ರುಚಿ ಕೊಡುತ್ತೆ ಅಂತ. ಬನ್ನಿ ತಟ್ಟೆ ಇಡ್ಲಿನ ಸ್ವಲ್ಪ ಸಾಗು ಜೊತೆಗೆ ಬೆರೆಸ್ಕೊಂಡು ಎಲ್ಲಿಂದ ಬಂತು ಆ ರುಚಿ ಅಂತ ನನಗೀಗ ಗೊತ್ತಾಗ್ತಿದೆ. ಯಾಕಂತಂದ್ರೆ ಒಳಗೋಗಿ ಮೇಕಿಂಗ್ ನೋಡ್ಕೊಂಡು ಬಂದಿದ್ನಲ್ಲ, ಗೋಡಂಬಿ ಹಾಗೆ ಬೇಬಿ ಗೋಡಂಬಿ ಅವು ತಮ್ಮ ಆಟ ಆಡ್ತಾ ಇವೆ, ಹಾಗಾಗಿ ಒಳ್ಳೆ ರುಚಿ ಕೊಡ್ತಾ ಇವೆ. ಹಾಗೇನೆ ಇದಕ್ಕೆ ಹಾಕಿರುವಂತಹ ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಅವುಗಳು ಕೂಡ ಒಳ್ಳೆ ರುಚಿ ಕೊಡ್ತಾ ಇವೆ ರೀ. ಮಸಾಲೆ ಕೂಡ ಅಷ್ಟೇನೆ ಬ್ಯಾಲೆನ್ಸ್ಡ್ ಆಗಿದೆ ಮಸಾಲೆ. ಇದೇ ರೀತಿ ಇರ್ಬೇಕ್ರಿ, ಆವಾಗಲೇ ನಾವು ಹೊಟ್ಟೆ ತುಂಬ ನಮಗೆ ಇಷ್ಟ ಆಗುವಂಥ ತಿಂಡಿಗಳನ್ನು ತಿನ್ನೋಕೆ ಸಾಧ್ಯ. ತಟ್ಟೆ ಇಡ್ಲಿನೂ ತುಂಬಾ ಸಾಫ್ಟ್ ಆಗಿದೆ, ಬಹಳ ಚೆನ್ನಾಗಿದೆ. ಬನ್ನಿ ಖಾರದ ಚಟ್ನಿ ಅಥವಾ ಕೆಂಪು ಚಟ್ನಿ.
ಬ್ಯಾಡಗಿ ಮೆಣಸಿನ ಖಾರ ಇದೆ, ಹಾಗೆಯೇ ಟೊಮ್ಯಾಟೊ ಎರಡೂ ಕೂಡ ಒಳ್ಳೆ ಹುಳಿ ಮತ್ತು ಖಾರದ ಕಾಂಬಿನೇಷನ್ನಿನ ಟೇಸ್ಟನ್ನು ಕೊಡ್ತಾ ಇರೋದು ಬಹಳ ಅತ್ಯದ್ಭುತವಾಗಿದೆ. ಎಲ್ಲ ಐಟಮ್ಗಳು ಅತ್ಯದ್ಭುತವಾಗಿದೆ. ಬನ್ನಿ ಮುಂದೆ ಇನ್ನಷ್ಟು ಐಟಮ್ಗಳನ್ನು ತಿಂದು ಅವುಗಳ ರುಚಿಯನ್ನು ಕೂಡ ತಮಗೆ ತಿಳಿಸ್ತೀನಿ.
ನಮ್ಮ ಹೆಸರು ಮುರುಗೆಪ್ಪ ಅಂತ.
ಸೊ ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ ಸರ್ ಈ ಹೋಟೆಲ್ಗೆ?
ಬೆಳಗ್ಗೆ ಒಂದು 4 ಕಿಲೋಮೀಟ್ರ್ ವಾಕಿಂಗ್ ಮುಗಿಸಾದ ಮೇಲೆ ಇಲ್ಲಿ ಬಂದು ಒಂದು ಸಿಂಗಲ್ ಇಡ್ಲಿ, ಅರ್ಧ ಕಪ್ ಕಾಫಿ ಕುಡದೆ ಮನೆಗೆ ಹೋಗೋದು.
ಓಕೆ ಓಕೆ,
ಅನಿಲ್ ಕುಮಾರ್ ಅಂತ.
ಹಾಂ ಸರ್,
ನಾವು 60 ಪ್ಲಸ್ನವ್ರೆಲ್ಲರೂ, 60 ಪ್ಲಸ್ರ ನಮ್ಮ ಗೆಳೆಯರ ಬಳಗ ನಮ್ಮ.
ಹೌದ್ರಿ ಸರ್, ಹ್ಞೂ ರೀ ಹ್ಞೂ ರೀ.
ಹಾಂ,
ಈಗ ಈ ಹೋಟೆಲ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಉತ್ತಮ ಅದ,
ಹಾಂ, ಉತ್ತಮ ಅಂತೀರಿ. ಹಾಂ, ಭಾಳ ಚಲೋ ಐತಿ.
ಮಸ್ತ್ ಮಸ್ತ್ ಅದ.
ಹಾಂ ಓಕೆ ಸರ್.
ಶ್ರೀನಿವಾಸನ್.
ಸೊ ತಾವು ಎಷ್ಟು ವರ್ಷಗಳಿಂದ ಈ ಒಂದು ಹೋಟೆಲಿಗೆ ಬರ್ತಾ ಇದ್ದೀರಾ?
ಈಗ ಸುಮಾರು ನಾವೊಂದು 7-8 ವರ್ಷ.
ಓಕೆ, ಹೇಗನ್ಸುತ್ತೆ ಸರ್ ಇಲ್ಲಿಯ ರುಚಿ?
ಹಾಂ, ಪರವಾಗಿಲ್ಲ ಸರ್, ನಾವು ಇದಕ್ಕೆ ಗೀಳು ಬಿದ್ದುಬಿಟ್ಟಿದ್ದೀವಿ.
ಓಕೆ ಓಕೆ. ವೀಕ್ಷಕರೇ, ಸಾಮಾನ್ಯವಾಗಿ ನಾನು ಯಾವುದೇ ಹೋಟೆಲಿಗೆ ಹೋದ್ರೂ ಅಲ್ಲಿ ಒಂದೋ ಎರಡೋ ಅಥವಾ ಮೂರು ತಿಂಡಿಗಳನ್ನು ತಿಂತಾ ಇರ್ತೀನಿ. ಆದರೆ ಇಲ್ಲಿ ಉಡುಪಿ ಕೆಫೆಯಲ್ಲಿ ಇವತ್ತು ನನ್ನಲ್ಲಿರುವಂತಹ ಬಕಾಸುರ ಜಾಗೃತನಾಗ್ಬಿಟ್ಟಿದ್ದಾನೆ ಅಂತಲೇ ಹೇಳಬಹುದು. ಕಾರಣ ಇಷ್ಟೇನೆ, ಇಲ್ಲಿರುವಂತಹ ಅಷ್ಟು ತಿಂಡಿಗಳ ರುಚಿ ಅದ್ಭುತವಾಗಿದೆ. ಈಗ ಮುಂದೆ ನಾನು ಇಡ್ಲಿ, ಒಂದು ಸಿಂಗಲ್ ಇಡ್ಲಿ ತಗೊಂಡಿದ್ದೀನಿ. ಅದನ್ನು ಸಾಂಬಾರಲ್ಲಿ ಡಿಪ್ ಮಾಡಿ ಪ್ರೀತಿಯಿಂದ ನನಗೆ ಕೊಟ್ಟಿದ್ದಾರೆ. ಬನ್ನಿ, ಸಾಂಬಾರನ್ನ ತಯಾರಿ ನೋಡಿದ್ವಿ, ಈಗ ಸಾಂಬಾರನ್ನ ರುಚಿಯನ್ನು ಕೂಡ ತಮಗೆ ತಿಳಿಸ್ಬಿಡ್ತೀನಿ. ನಾನು Bengaluru ಲ್ಲಿಲ್ಲ, ಉಡುಪಿಗೆ ಬಂದ್ಬಿಟ್ಟಿನಿ ಅಥವಾ ಮಂಗಳೂರು ಕಡೆ ಎಲ್ಲ ಬಂದ್ಬಿಟ್ಟಿದ್ದೀನಿ ಅಂತ ಅನಿಸ್ತಾ ಇದೆ. ಅಷ್ಟು ಅದ್ಭುತವಾಗಿದೆ, ಅಷ್ಟು ಅಥೆಂಟಿಕ್ ಆಗಿದೆ ಈ ಸಾಂಬಾರು. ಬನ್ನಿ, ತಡ ಮಾಡದೆ ಇಡ್ಲಿ ಜೊತೆಗೆ ಈಗಾಗಲೇ ಇದನ್ನ ಒಂದು 5 ನಿಮಿಷ, ಒಂದು 2-3 ನಿಮಿಷ ಇಟ್ಟಿರೋದ್ರಿಂದ ಇಡ್ಲಿ ಚೆನ್ನಾಗಿ ಮಿಂದಿದೆ ಸಾಂಬಾರಲ್ಲಿ. ಬಾಯಿಗೆ ಇಡ್ತಿದ್ದ ಹಾಗೇನೆ ಸಾಂಬಾರ್ ಜೊತೆ ಹಾಗೆ ಇಡ್ಲಿ ತುಣುಕುಗಳು ಸ್ಪ್ರೆಡ್ ಆಗಿ ಗಂಟ್ಲಲ್ಲಿ ಹಾಡು ಹೇಳ್ಕೊಂತ ನನ್ನ ಹೊಟ್ಟೆ ಸೇರ್ತಾ ಇವೆ. ಅಷ್ಟು ಚೆನ್ನಾಗಿದೆ. ಸಾಂಬಾರ್ದು ಎತ್ತಿದ ಕೈ ಅಂತಾನೆ ಹೇಳ್ಬಹುದು, ಅಷ್ಟು ಚೆನ್ನಾಗಿದೆ. ಬನ್ನಿ ಈಗ ವಡಾ ಟ್ರೈ ಮಾಡೋಣ. ಏನೋ ಗೊತ್ತಿಲ್ಲ ರೀ, ಎಷ್ಟೆಲ್ಲ ಐಟಮ್ಸ್ ಇದ್ರೂ ವಡಾ ಅಥವಾ ಮಿರ್ಚಿ ತಿನ್ನೋದ್ರಲ್ಲಿರೋ ಮಜಾನೇ ಮಜಾ. ಕರ್ದಿದ್ದ ಐಟಮ್ಮು ಅಂತ ಹಾಗೇನೆ ರುಚಿನೂ ಚೆನ್ನಾಗಿರುತ್ತೆ. ವಡಾ ಸಖತ್ತು ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿದೆ. ಸಾಂಬಾರ್ ಜೊತೆಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಎಕ್ಸಲೆಂಟ್. ಇನ್ನೊಂದು ವಿಶೇಷತೆ ನನಗಿಲ್ಲಿ ಕಂಡು ಬಂದಿದ್ದು, ಒಂಚೂರು ಎಣ್ಣೆ ಹಿಡಿದಿಲ್ಲ. ತಾವು ನೋಡ್ಬೋದು, ನನಗೆ ಮುಟ್ಟಿದ್ರು ಕೂಡ ನನ್ನ ಕೈಗೆ ಜಾಸ್ತಿ ಏನು ಎಣ್ಣೆ ಹತ್ತುತ್ತಾ ಇಲ್ಲ. ಚೆನ್ನಾಗಿದೆ. ಹಾಗೇನೆ ಒಳಗಿನವರೆಗೂ ಇದರ ಕೋರ್ನವರೆಗೂ ಇದು ಚೆನ್ನಾಗಿ ಬೆಂದಿದೆ. ಬನ್ನಿ ಈಗ ಒಂದು ಸ್ವಲ್ಪ ಚಟ್ನಿ ಜೊತೆಗೆ ವಡ ತಿನ್ನೋಣ. ಈ ತುತ್ತು ತಿಂದಾಗ ನನಗೆ ಚಟ್ನಿ ಬಗ್ಗೆ ಮಾತಾಡಬೇಕು ಅಥವಾ ವಡದ ಬಗ್ಗೆ ಮೊದಲು ನಿಮಗೆ ಹೇಳಬೇಕು ಅಂತ ಕನ್ಫ್ಯೂಸ್ ಆಗೋಯ್ತು. ಯಾಕೆಂತಂದರೆ ಇಲ್ಲಿಯ ಚಟ್ನಿ ಕೂಡ ಅಷ್ಟೇ ಚೆನ್ನಾಗಿದೆ, ವಡ ಅಂತೂ ಟಾಪ್ ನಾಚ್, ಅದ್ಭುತ. ವೀಕ್ಷಕರೇ, ಉಡುಪಿ ಕೆಫೆನ ಮಾಲೀಕರು ಶ್ರೇಯಸ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ
ಸರ್, ತಿಳಿಸ್ಕೊಡಿ ಸರ್ ನಿಮ್ಮ ಈ ಒಂದು ಹೋಟೆಲ್ನ ಬಗ್ಗೆ.
ಸರ್, ನಾನು ಶ್ರೇಯಸ್ ಅಂತ.
Yes sir.
ನಾವು ಟೇಕ್ ಆಫ್ ಮಾಡಿ ಇದು 7 ಮಂತ್ಸ್ ಆಗಿದೆ.
ಓಕೆ,
ಮುಂಚೆ ಇದು ಬ್ರಾಹ್ಮಿನ್ಸ್ ಕಾಫಿ ಕಟ್ಟೆ ಅಂತ ಇತ್ತು. ಅವರು 7 ಇಯರ್ಸಿಂದ ಸಕ್ಸಸ್ಫುಲ್ ನಡ್ಸ್ಕೊಂಡು ಬರ್ತಾಯಿದ್ರು.
ಹೌದು.
ಮೇಯ್ನ್ ಏನಂದರೆ ನಾವು ಬೇಸಿಕಲಿ ಲ್ಯಾಂಡ್ ಓನರ್ ನಾವು.
ಓಕೆ,
ಸೊ ಅವರು ಸ್ವಲ್ಪ ಅವ್ರದ್ದು ಫ್ಯಾಮಿಲಿ ಇಶ್ಯೂಸ್ ರೀಸನಿಂದ ಸ್ವಲ್ಪ ಅವರು ನಾನು ಡಿಸ್ಕಂಟಿನ್ಯೂ ಮಾಡ್ತೀವಿ ಅಂತ ಇದು ಮಾಡಿದ್ರು.
ಡಿಸ್ಕಂಟಿನ್ಯೂ ಮಾಡೋದು. ಹ್ಞೂ.
ಸೊ ಆಮೇಲೆ ಇಲ್ಲಿ ಜನಗಳ ಡಿಮ್ಯಾಂಡು ತುಂಬಾ ಐತಿ. ಯಾಕಂದರೆ ಕ್ಲೋಸ್ ಮಾಡ್ತೀವಿ ಅಂದರೆ ನಮಗೆ ಬಂದು ಎಷ್ಟೊಂದು ಜನ ಎನ್ಕ್ವೈರಿ ಮಾಡಿದ್ರು, ಯಾಕೆ ಕ್ಲೋಸ್ ಮಾಡಿದ್ದೀರಾ, ಏನಾಯಿತು ಅಂತೆಲ್ಲ ಇದು ಮಾಡಿದ್ರು.
ಓಕೆ
ಆಮೇಲೆ ಪಾಪ ಇಲ್ಲಿ ಇದ್ದಿದ್ದು ವರ್ಕರ್ಸು, ಕ್ರೂ ಮೆಂಬರ್ಸು ಇವರೆಲ್ಲ ಬಂದು ತುಂಬ ಸರ್ ಪ್ರಾಬ್ಲಮ್ ಆಗ್ತಾಯಿದೆ, ನೀವೇ ಟೇಕ್ ಆನ್ ಮಾಡಿಬಿಡಿ, ನಾವೆಲ್ಲ ನಡ್ಸ್ಕೊಂಡು ಹೋಗ್ತೀವಿ ಅಂತೆಲ್ಲ ಇದು ಮಾಡಿದ್ರು.
ಓಕೆ. ಹ್ಞೂ.
ಸೊ ನಾನು ಇದ್ರ ಮೇಲೆ ಇವ್ರಿಗೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತಂತ ಆ್ಯಸ್ ಎ ಓನರು ನಾನೇ ಸರಿ ತಗೊಳ್ಳೋಣ ಅಂತ ನಾನೇ ನಡ್ಸ್ಕೊಂಡು ಬರ್ತಾಯಿದ್ದೀನಿ.
ಓಕೆ, ಹಾಂ,
ಬಟ್ ರೆಸ್ಪಾನ್ಸು ನನಗೆ ತುಂಬ ಚೆನ್ನಾಗೇ ಇದೆ, ಅವ್ರಿಗಿನ್ನ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ ಸರ್? ಹಾಂ, ಓಕೆ,
ಎಲ್ಲ ಸೇಮು, ಅದೇ ಟೇಸ್ಟು, ಅದೇ ಇದು, ಅದೇ ಮೇಂಟೆನೆನ್ಸ್ ಹಾಗೆ ಮಾಡ್ತಾಯಿದ್ದೀವಿ.
ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀರಾ. ಓಕೆ
ನನ್ನ ಎಫರ್ಟ್ಸ್ ಏನಿದೆ ಎಲ್ಲ ಮಾಡ್ತಾಯಿದ್ದೀನಿ. ಮಿಕ್ಕಿದೆಲ್ಲ ನಮ್ಮ ಕ್ರೂ ಮೆಂಬರ್ಸು ಮೇಯ್ನ್ ಎಫರ್ಟ್ ಅವ್ರದ್ದು.
ಓಕೆ,
ಸೊ ಅವರಿಂದ, ಅವ್ರ ಸಪೋರ್ಟಿಂದನೇ ನಾನು ರನ್ ಮಾಡ್ತಾಯಿದ್ದೀನಿ.
ತುಂಬ ಖುಷಿ ಆಯಿತು ಸರ್ ತಮ್ಮ ಜೊತೆಗೆ ಮಾತಾಡಿ.
Okay, thank you,
ಇದೇ ಸರ ನಿಮ್ಮ ಈ ಹೋಟೆಲ್ ಉದ್ಯಮನೂ ಮತ್ತು ನಿಮ್ಮ ಇತರ ಉದ್ಯಮಗಳಿಗೂ ಯಶಸ್ವಿಯಾಗಿ ಸಾಗ್ತಾ ಹೋಗ್ಲಿ ಅಂತ ನಮ್ಮ ಕಡೆಯಿಂದ ಆಶಿಸ್ತೇವೆ.
thank you sir, thank you, thank you, thank you, thank you.
ವೀಕ್ಷಕರೇ, ಇವತ್ತು ಬೆಳಗ್ಗೆ ಸುಮಾರು 5 ಗಂಟೆಗೆನೆ ನಾವು ಇಲ್ಲಿಗೆ ಬಂದು ಇಲ್ಲಿ ಕಿಚನ್ನಲ್ಲಿ ಯಾವೆಲ್ಲ ಅಡುಗೆಗಳು ಸಿದ್ಧಗೊಳ್ಳುತ್ತವೆ ಅನ್ನೋದನ್ನ ಶೂಟ್ ಮಾಡ್ಕೊಂಡಿದ್ವಿ. ಬನ್ನಿ ಈಗ ಹೋಗ್ಬಿಟ್ಟು ಅದು ಯಾವ ರೀತಿ ಸಿದ್ಧಗೊಳ್ತು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಈಗ ಇಲ್ಲಿ ಸಾಂಬಾರ್ ಸಿದ್ಧಗೊಳ್ತಾ ಇದೆ. ಏನೇನು ಹಾಕೊಂಡ್ರಣ ಅದಕ್ಕೆ?
ಸಾಸಿವೆ, ಜೀರಿಗೆ, ಕರಿಬೇವು.
ಜೀರಿಗೆ, ಸಾಸಿವೆ, ಕರಿಬೇವು.
ಇವಾಗ ಈರುಳ್ಳಿ ಹಾಕ್ತಾ ಇದ್ದೀವಿ.
ಎಷ್ಟು ಕೆಜಿ ಇದೆ ಇದು ಈರುಳ್ಳಿ?
5 kg.
5 KG. ಸುಮಾರು ಎಷ್ಟು ಲೀಟರ್ ಸಾಂಬಾರ್ ಸಿದ್ಧಗೊಳ್ತಾ ಇದೆ?
180, 180. ಈರುಳ್ಳಿ ಫ್ರೈ ಆಗಿದೆ.
ಸೊ ಈರುಳ್ಳಿ ಫ್ರೈ ಆಯ್ತು.
ಟೊಮೊಟೊ ಹಾಕ್ತಾ ಇದ್ದೀನಿ, 5 kg.
5 KG tomato ಹೋಗುತ್ತೆ ಈಗ.
ಹಾಂ ಸರ್, 1 ಲೀಟ್ರ್ ಹುಳಿ, ನಿಂಬೆ ಹುಣಸೆ ಹುಳಿ.
1 ಲೀಟ್ರು ಹುಣಸೆ ಹುಳಿ.
ಒಂದು 3 kg ಬೆಲ್ಲ.
3 kg ಬೆಲ್ಲ.
ಹಾಂ
ಸೊ ಉಂಡೆ ಬೆಲ್ಲನ ಹಾಗೆ ಹಾಕ್ಬಿಡ್ತೀರಾ?
ಹಾಂ. 1 kg ಉಪ್ಪು.
1 kg ಕಲ್ಲುಪ್ಪು.
ಹಾಂ
ಈಗ ಸಾಂಬಾರ್ಗೂ ಕೂಡ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀರಾ.
ಹಾಂ.
ಸೊ ಇವಾಗ
ಈಗ ಅದು ಈರುಳ್ಳಿ ಎಲ್ಲ ಬೆಂದಿದೆ, ಅದಕ್ಕೆ ದಾಲ್ ಹಾಕ್ತಾಯಿದ್ದೀನಿ.
ಓಕೆ, ದಾಲ್ ಅಂದರೆ ಅಲ್ಲ, ತೊಗರಿಬೇಳೆ ಎಷ್ಟಿತ್ತು ಪ್ರಮಾಣ?
ಬೇಳೆ, ತೊಗರಿಬೇಳೆ. ಹಾಂ, 2 kg
2 kg. ಒಂದು ಏನೇನಿದೆ ಈ ಮಸಾಲೆಯಲ್ಲಿ?
ಮಸಾಲೆಯಲ್ಲಿ ಎಲ್ಲ ಮಿಕ್ಸ್, ಧನಿಯಾ, ಕಡಲೆಬೇಳೆ,
ಧನಿಯಾ, ಕಡಲೆಬೇಳೆ.
ಬ್ಯಾಡಿಗೆ, ಗುಂಟೂರು ಎಲ್ಲ ರೆಡಿಯಾಗಿ ಪ್ರಿಪೇರ್ ಆಗಿ ಮಸಾಲೆ ರುಬ್ಬಿ ಬಂದಿದೆ, ಹಾಕ್ತಾಯಿದ್ದೀನಿ ಇದಕ್ಕೆ.
ಓಕೆ. ಸೊ ಧನಿಯಾ ಮೆಣಸಿನ್ಕಾಯಿ ಅದನ್ನೆಲ್ಲ ನೀರಲ್ಲಿ ನೆನೆಸಿಟ್ಟು ರುಬ್ಕೊಂಡಿರ್ತೀರಾ ಹೇಗೆ?
ಇಲ್ಲ, ಮಸಾಲೆ ಹುರಿದಿರ್ತೀವಿ, ಒಂದು ದಿವಸ ಮುಂಚೆನೇ ಪ್ರಿಪೇರ್ ಮಾಡ್ಕೊಂಡಿರ್ತೀವಿ ಮಸಾಲೆ.
ಓಕೆ, ಹೌದ್ರಾ?
ಹಾಂ,
ಓಕೆ. ಸೊ ಎಷ್ಟಿತ್ತಣ್ಣ ಪೇಸ್ಟ್ ಪ್ರಮಾಣ ಅಂದಾಜು?
ಇದು ಒಂದು 15 ಲೀಟ್ರು.
15 ಲೀಟ್ರು
ಎಲ್ಲ ಒಂದೊಂದೇ ಐಟಮ್ ಪ್ರಿಪೇರ್ ಮಾಡ್ಕೊತೀವಿ. ಬಾಣಲೆಲಿ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀವಿ.
ಹುರ್ಕೊಂಡಿರ್ತಾರೆ. ಓಕೆ. ಎಷ್ಟಿರುತ್ತೆ ಮೆಂತೆ?
ಮೆಂತೆ ಒಂದು 100 ಗ್ರಾಮು, ಜೀರಿಗೆ ಒಂದು 1/4 kg,
100 ಗ್ರಾಮ್. ಓಕೆ okay. ಧನಿಯಾ
ಧನಿಯಾದ 1 kg,
1 kg ಧನಿಯಾ. ಆಮೇಲೆ ಬ್ಯಾಡಗಿ ಮೆಣಸು?
ಬ್ಯಾಡಗಿ ಮೆಣಸು ಒಂದು ಅರ್ಧ kg,
okay. Guntur?
Guntur ಒಂದು 1/4 kg.
Okay. ಅದೆಲ್ಲದನ್ನು ಎಣ್ಣೆಯಲ್ಲಿ ಹುರಿದು.
ಆಯಿಲಲ್ಲೆಲ್ಲ ಕ್ಲೀನಾಗಿ ಫ್ರೈ ಮಾಡಿಕೊಂಡು ಕಡಲೆಬೇಳೆ ಒಂದು ಅರ್ಧ kg, ಉದ್ದಿನಬೇಳೆ ಒಂದು 200 ಗ್ರಾಮು, ಕಾಳು ಮೆಣಸು ಒಂದು 50 ಗ್ರಾಮು,
ಓಕೆ. ಅರ್ಧ kg ಕಡಲೆಬೇಳೆ. ಓಕೆ. ಕಾಳುಮೆಣಸು. ಓ ಓಕೆ.
ಚಕ್ಕೆ 100 ಗ್ರಾಮು ಎಲ್ಲ ಹಾಕ್ಬಿಟ್ಟು ಅದೊಂದು ಹದವಾಗಿ ಹುರಿದಿಟ್ಬಿಟ್ಟು ಬೆಳಿಗ್ಗೆ ಬಂದು ಅದಕ್ಕೆ ಒಂದು 5 ತೆಂಗಿನಕಾಯಿ ಹಾಕ್ಬಿಟ್ಟು ಗ್ರೈಂಡ್ರ್ ಮಾಡ್ಕೊಂಡು ಆಮೇಲೆ ಹಾಕ್ತೀವಿ.
ಹುರಿದಿಟ್ಟು. ಸೊ ಹಾಂ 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 ಓಕೆ. ಈ ಸಾಂಬಾರ್ನ ತಯಾರಿ ಈಗ ಮುಗ್ದಿದೆ. ಇದು ಎಷ್ಟೊತ್ತು ಕುದಿಬೇಕಣ್ಣ ಇದು?
ಸರ್, ಇದು 1 ಅವರ್ ಆಗುತ್ತೆ, 1 ಅವರ್ ಬೇಕು.
1 ಅವರ್. ಸೊ ಈಗ ಸ್ವಲ್ಪ ಚಿಕ್ಕ ಪಾತ್ರೆಗೆ ಸಾಂಬಾರನ್ನು ವರ್ಗಾಯಿಸ್ಕೊಂಡಿದ್ರು.
ಹಾಂ,
ಇದು ಮೊದಲು ಸರ್ವಿಂಗಿಗೆ ಹೋಗುತ್ತೆ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ತಾ ಇದ್ದಾರೆ. ಹಾಗೇನೆ ದೊಡ್ಡ ಪಾತ್ರೆಯಲ್ಲಿರುವಂತಹ ಸಾಂಬಾರ್ಗೂ ಕೂಡ ಕೊತ್ತಂಬರಿ ಹಾಕ್ತಿದ್ದಾರೆ. ದಿನೇಶ್ ಅವರೇ, ತುಂಬಾ ಫಾಸ್ಟ್ ಆಗಿ ಮಾಡ್ತೀರಾ ನೀವು. ನಾವು ಕ್ಯಾಮ್ರಾದಿಂದ ಫಾಲೋ ಮಾಡಕ್ ಆಗ್ತಾ ಇಲ್ಲ. ಪಟ ಪಟ ಅಂತ ಒಂದ್ ಕಡೆಗೆ ಸಾಂಬಾರು, ಒಂದ್ ಕಡೆ ಖಾರ ಬಾತು, ಇನ್ನೊಂದ್ ಕಡೆ ಕೇಸರಿ ಬಾತು. ಸೊ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ ಸರ್ ನೀವು?
17 ವರ್ಷ ಆಯ್ತು.
17 ವರ್ಷ. ಸೊ ಸನ್ಫ್ಲವರ್ ಆಯಿಲ್ನ ನೀವು ಬಳಸೋದು?
ಹಾಂ, 1 ಲೀಟ್ರ್ ಕೇಸರಿ ಬಾತಿಗೆ 1 ಲೀಟ್ರ್ ಆಯಿಲು.
ಓಕೆ.
100 ml ತುಪ್ಪ.
1 ಲೀಟರ್ ಎಣ್ಣೆಗೆ ಒಂದು 100 ml ತುಪ್ಪ.
ಹಾಂ, ರವೆ ಹಾಕ್ಬಿಟ್ಟು ಕ್ಲೀನಾಗಿ ಹುರ್ಕೋಬೇಕು.
ರವೆ ಹಾಗೆ ಕೇಸರಿ.
ಲವಂಗ, ಕೇಸರಿ ಪೌಡರು, ದ್ರಾಕ್ಷಿ, ಗೋಡಂಬಿ.
ಹಾಂ, ಯಾವ ರವೆ ಇಲ್ಲಿ ಬಳಸೋದು?
ಇದು ಮೀಡಿಯಮ್ ಸಣ್ಣ ರವೆ.
ಸಣ್ಣ ರವೆ. ಸೊ ಇನ್ನು ಸ್ವಲ್ಪ ಎಣ್ಣೆ.
ಆಯಿಲ್ ಹಾಕ್ತಾಯಿದ್ದೀನಿ,
ಸೊ ಈ 1 ಲೀಟ್ರ್ ಆಯಿಲ್ನ ನೀವು ಒಂದೇ ಸರ್ತಿಗೆ ಹಾಕ್ಬಿಡಲ್ಲ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ತೀರಾ.
ನೋಡ್ಕೊಂಡು ಹಾಕಿ.
ಅಲ್ಲಲ್ಲಿ ಮಧ್ಯ ಬೇಕಾದಷ್ಟು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕೊಳ್ತಾ ಇದ್ದಾರೆ.
ಹಾಂ,
ಸೊ ಎಲ್ಲಿವರೆಗೂ ಇದನ್ನ ಹುರ್ಕೊಳ್ತೀರಾ?
ಇದು ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಕೆಂಪಾಗಬೇಕು.
ಓಕೆ.
ದ್ರಾಕ್ಷಿ ಥರ ಬೊಬ್ಬಲ್ ಥರ ಬರುತ್ತೆ, ಅವಾಗ ನೀರು ಹಾಕ್ಬೇಕು.
ಹಾಂ, ದ್ರಾಕ್ಷಿ ಉಬ್ಬು ಬಿಟ್ಟು ಮೇಲಕ್ಕೆ ಬರುತ್ತೆ.
ಹಾಂ,
ಈಗ ದ್ರಾಕ್ಷಿ ಮೇಲಕ್ಕೆ ಬಂತು.
ಮೇಲಕ್ಕೆ ಬಂದಿದೆ. ಕಾದಿರುವ ನೀರು ಇದಕ್ಕೆ ಹಾಕ್ಬೇಕು.
ಓಕೆ, ಸಕ್ಕರೆ ಎಲ್ಲ ಕೊನೆಗೆ ಹಾಕೊಳ್ತೀರಾ.
ಲಾಸ್ಟಿಗೆ ಸ್ವಲ್ಪ ಡ್ರೈ ಆಗಬೇಕಿದು.
ಬಿಸಿ ನೀರನ್ನ ಹಾಕೊಳ್ತಾ ಇದ್ದಾರೆ.
1 kg ರವೆ, 1.5 kg ಸಕ್ಕರೆ.
1 kg ರವೆಗೆ 1.5 kg ಸಕ್ಕರೆ,
ಸಕ್ಕರೆ ಸ್ವಲ್ಪ ಏಲಕ್ಕಿ ಪೌಡರ್.
ಏಲಕ್ಕಿ ಪೌಡರ್.
ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ಹಾಕಬೇಕು, ಸಕ್ಕರೆ ಹಾಕೋದು.
ಓಕೆ, ಏಲಕ್ಕಿಯ ಪುಡಿಯ ಘಮನೇ ಘಮ ಬಿಡಿ. ಹಾಕ್ತಿದ್ದಾಗೇನೆ ಗಮ್ಮನಕ್ಕೆ ಶುರು ಆಯ್ತು.
ರೆಡಿ ಆಗಿದೆ ಈಗ ಎರಡು.
ರೆಡಿ ಆಯ್ತಾ?
ಹಾಂ
ಸೂಪರ್. ಸೊ ಒತ್ತು ಶಾವಿಗೆಗೆ ಗೊಜ್ಜು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ಮೊದಲು ಎಣ್ಣೆ ಹಾಕೊಳ್ತೀರಾ.
ಹಾಂ,
ಎಷ್ಟಿದೆ ಸರ್ ಇದ್ರ ಪ್ರಮಾಣ?
1/4 ಲೀಟ್ರು, 250.
1/4 ಲೀಟ್ರು.
ಹಾಂ
ಸೊ ಎಷ್ಟು ಪ್ರಮಾಣ ಒತ್ತು ಶಾವಿಗೆ ಹೊರಗಿಂದ ತರಿಸ್ಕೊಳ್ತೀರಾ?
ಹಾಂ, 5 kg.
5 kg. So 5 kg ಒತ್ತು ಶಾವಿಗೆಗೆ ಗೊಜ್ಜನ್ನ ಸಿದ್ಧಪಡಿಸ್ತಾ ಇದ್ದಾರೆ ದಿನೇಶ್ ಅಣ್ಣ.
ಸಾಸಿವೆ,
ಮೊದಲು ಇದಕ್ಕೆ ಸಾಸಿವೆ ಹಾಕೊಂಡ್ರು.
ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ,
ಉದ್ದಿನಬೇಳೆ
ಕಡಲೆ ಬೀಜ
ಎಷ್ಟಿತ್ತು? ಕಡಲೆ ಬೀಜ 1/4 kg.
1/4 kg.
ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಒಂದೊಂದು ಹಿಡಿಯಷ್ಟು ಹಾಕಿದ್ದೀರಾ. ಸೊ ಬೇಳೆ ಹಾಗೆ ಶೇಂಗಾ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ತೀರಾ.
ಕೆಂಪು
ಕರಿಬೇವು,
ಈಗ ಫುಲ್ ಕೆಂಪಾಗಿದೆ.
ಕೆಂಪಾಗಿದೆ ಈಗ ಕಾಳುಗಳೆಲ್ಲ.
3 kg ಪ್ರಮಾಣದಲ್ಲಿ ಕ್ಯಾಪ್ಸಿಕಮ್ ಇದೆ ಕಟ್ ಮಾಡಿರೋದು, 3 kg ಇದಕ್ಕೆಲ್ಲ ಹಾಕ್ತಾ ಇದ್ದೀನಿ.
ಎಷ್ಟಿದೆ ಅಣ್ಣ ಕ್ಯಾಪ್ಸಿಕಮ್ಮು? 3 kg. ಕ್ಯಾಪ್ಸಿಕಮ್ಗಳನ್ನ ಉದ್ದವಾಗಿ ಹೆಚ್ಕೊಂಡಿದ್ದೀರ.
ಹಾಂ,
ಒತ್ತು ಶಾವಿಗೆಗೆ ಕ್ಯಾಪ್ಸಿಕಮ್ ಇರಲೇಬೇಕು. ಸೊ 5 kg ಒತ್ತು ಶಾವಿಗೆಗೆ 3 kg ಅಷ್ಟು ಬರೀ ಕ್ಯಾಪ್ಸಿಕಮ್ನೇ ಹಾಕೊಂಡ್ರಿ. ಈಗ ಇದು ಹಸಿ ಮೆಣಸಿನ್ಕಾಯಿ ಪೇಸ್ಟು, ಅದನ್ನ ಎಷ್ಟು ಒಂದು ಹಿಡಿಯಷ್ಟು ಹಾಕೊಂಡ್ರಿ.
ಚಿಲ್ಲಿ ಪೇಸ್ಟ್. ಹಾಂ ಹಾಂ, ಒಂದಿಡಿ. ಸ್ವಲ್ಪ ಅರಿಶಿನ ಪುಡಿ,
ಅರಿಶಿನ ಪುಡಿ,
ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು, ಸೊ ಪುಡಿ ಉಪ್ಪನ್ನೇ ಹಾಕೊಳ್ತಾ ಇದ್ದೀರಾ.
ಹಾಂ, ಸ್ವಲ್ಪ ಸಕ್ಕರೆ,
ಸಕ್ಕರೆ,
ನೋಡೋಣ. ನಿಂಬೆಹಣ್ಣು ಬೇಕಾದರೂ ಹಾಕೋಬೋದು, ಲೆಮನ್ ಸಾಲ್ಟ್ ಬೇಕಾದರೂ ಹಾಕೋಬೋದು.
ಓಕೆ, ಲಿಂಬುಪ್ಪು.
ಹಾಂ, ಲಿಂಬು ಉಪ್ಪು
ಲಿಂಬುಪ್ಪು ಎಷ್ಟಿತ್ತಣ್ಣ? ಸ್ವಲ್ಪ ಹಾಕೊಂಡ್ರಿ.
ಸ್ವಲ್ಪ 10 ಗ್ರಾಮ್.
ಹಾಂ, ಕೊತ್ತಂಬರಿ ಸೊಪ್ಪು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು,
ಅದ್ರ ಬದಲು ನಿಂಬೆಹಣ್ಣು ಹಾಕೊಳ್ಳೋರಾದ್ರೆ ಎಷ್ಟು ನಿಂಬೆಹಣ್ಣು ಹಾಕೋಬೋದು?
ನಿಂಬೆಹಣ್ಣು ಒಂದು 5 ನಿಂಬೆಹಣ್ಣು ಹಾಕಿ.
ಒಂದು 5 ನಿಂಬೆಹಣ್ಣು ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಬೆರೆಸ್ಕೊಂಡ್ರಿ.
ಹಾಂ, ಶಾವಿಗೆ ಬಾತ್ ಗೊಜ್ಜು ರೆಡಿಯಾಗಿದೆ.
ಗೊಜ್ಜು ರೆಡಿ ಆಯ್ತಾ?
ಹಾಂ,
ಓಕೆ.
ಈಗ ತೆಗೆದ್ಬಿಟ್ಟು ಕೆಳಗೆ ಹಾಕ್ಕೊಡ್ತೀವಿ.
ಸೊ ಹೇಗೆ ಗೊತ್ತಾಯ್ತು ಅಂತಂದ್ರೆ ಇದು ಕ್ಯಾಪ್ಸಿಕಮ್ ಬೆಂದಿತ್ತು.
ಕ್ಯಾಪ್ಸಿಕಮ್ ಎಲ್ಲ ಬೆಂದಿದೆ.
ಓಕೆ
ಇದನ್ನು ಇವಾಗ ಜಸ್ಟು ಕಲಸ ತೋರಿಸ್ತೀನಿ.
ಓಕೆ
ಹಾಂ, ರೆಡಿ ಇದೆ.
ಓಕೆ.
ಇದೇನಪ್ಪ ಅಂದರೆ ಸ್ವಲ್ಪ ಕೈಲೇ ಮಿಕ್ಸ್ ಮಾಡ್ಕೋಬೇಕು, ಬೇರೆ ಚಮಚದಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
Okay sir.
ಅದೇನು ರೆಡಿ ಇರೋ ಶಾವಿಗೆನ ಬೇಯಿಸ್ಕೊಂಡು ತಂದಿರೋದೇ ಅಲ್ಲ ಅಲ್ವಾ? ಇದು ಹಿಟ್ಟಿಂದ ಮಾಡಿರೋದಾ?
ಹೌದೌದು, ಹಿಟ್ಟು ಮಾಮೂಲಿ ರೈಸು ಎಲ್ಲ ಹಾಕಿ ಬೇಯಿಸಿ ಇದನ್ನು ಒತ್ತಾರೆ ಮಿಷಿನಲ್ಲಿ.
ಓ, ಮಷೀನಲ್ಲಿ ಒತ್ತಿ ತರ್ಸೋದು.
ಹಾಂ, ಮಿಷಿನಲ್ಲಿ ಒತ್ತೋದು ಇದು ಒತ್ತು ಶಾವಿಗೆ ಅಂತ.
ಓಕೆ ಓಕೆ,
ಮಾಮೂಲಿ ಅಂಗಡಿಲೆಲ್ಲ ಸಿಗುತ್ತಲ್ಲ ಆ ಥರ ಶಾವಿಗೆ ಅಲ್ಲ ಇದು.
ಹೌದು. ಹಾಂ ಹಾಂ.
ಅಂಗಡಿಯಲ್ಲಿ ಸಿಗುತ್ತೆ, ಅನಿಲ್ ಶಾವಿಗೆ ಎಲ್ಲ ಸಿಗುತ್ತಲ್ಲ, ಹೌದು, ಆ ಥರ ಏನಲ್ಲ ಇದು, ರೆಡಿ ಅಲ್ಲ.
ಹೌದು ಹೌದು, ರೆಡಿ ಅಲ್ಲ ಇದು. ದಿನೇಶ್ ಅಣ್ಣ ಸಾಗು ರೆಡಿ ಮಾಡ್ಕೊಳ್ತಾರೆ. ಸುಮಾರು ಎಷ್ಟು ಪ್ರಮಾಣದಲ್ಲಿ ಮಾಡ್ಕೊಳ್ತೀರಣ್ಣ ಸಾಗು?
30 ಲೀಟರ್,
30 ಲೀಟರ್ ಸಾಗು ರೆಡಿ ಆಗುತ್ತೆ ಈಗ.
1/4 ಲೀಟ್ರ್ ಆಯಿಲ್ ಹಾಕ್ಕೊತಾ ಇದ್ದೀನಿ.
1/4 ಲೀಟ್ರು ಎಣ್ಣೆ ಹಾಕೊಳ್ತಾ ಇದ್ದಾರೆ. ಸನ್ಫ್ಲವರ್ ಆಯಿಲ್ನ ಇವ್ರು ಬಳಸೋದು.
ಸ್ವಲ್ಪ ಸಾಸಿವೆ,
ಸಾಸಿವೆ,
ಸ್ವಲ್ಪ ಕಡಲೆಬೇಳೆ,
ಕಡಲೆಬೇಳೆ.
ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಇದು ಕೆಂಪಾಗಂತ ಹುರ್ಕೋಬೇಕು.
ಈಗ ಕರಿಬೇವು ಹಾಕೊಂಡ್ರಿ.
ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಈಗೆಲ್ಲ ಫ್ರೈ ಆಗಿದೆ.
ಓಕೆ, ಕರಿಬೇವು ಒಂದು ಹಿಡಿ ಅಷ್ಟಿತ್ತು.
ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಹಾಂ, ಈರುಳ್ಳಿ 1 kg.
ಈರುಳ್ಳಿ ಎಷ್ಟು ಹಾಕ್ತೀರಣ್ಣ? 1 kg ಈರುಳ್ಳಿ, ಮಧ್ಯಮ ಗಾತ್ರಕ್ಕೆ ಹೆಚ್ಕೊಂಡಿರುವಂತ ಈರುಳ್ಳಿ ಇದು.
ಹಾಂ,
ಸಾಗು ತಿನ್ನುವಾಗ ಬಾಯಿಗೆ ಸಿಗಬೇಕಲ್ಲ ಈರುಳ್ಳಿ, ಅದಕ್ಕೋಸ್ಕರ.
ಸ್ವಲ್ಪ ಕೆಂಪಾಗಂತ ಫ್ರೈ ಮಾಡಬೇಕು.
ಓಕೆ, ಈರುಳ್ಳಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ತಾರೆ.
ಸ್ವಲ್ಪ ಗ್ಯಾಸಿನ ನೀರಾಕ.
ಒಂದು ಕಡೆ ಸಿದ್ಧತೆ ನಡೀತಾ ಇದ್ರೆ ಇನ್ನೊಂದ್ ಕಡೆಗೆ ಶಟರ್ಸ್ ಓಪನ್ ಆಯ್ತು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ಮೇಲೆ 1 kg tomato.
ಹಾಂ
ಟೊಮೆಟೊನು ಕೂಡ ಸ್ವಲ್ಪ ಮೀಡಿಯಂ ಸೈಜ್ಗೆ ಹೆಚ್ಕೊಂಡಿದ್ದೀರಾ.
ಹಾಂ,
ಹುಣಸೆ ಹುಳಿ ಎಷ್ಟಣ್ಣ?
100 ml,
ಹುಣಸೆ ಹುಳಿ
100 ml
ಒಂದು 100 ml. 100 ml ಸಾಕು, ಯಾಕೆಂತಂದ್ರೆ ಟೊಮೆಟೊ ಕೂಡ ತನ್ನ ಹುಳಿಯ ಅಂಶವನ್ನ ಬಿಡುತ್ತೆ.
ಉಂಡೆ ಗಾತ್ರದ ಬೆಲ್ಲ.
ಬೆಲ್ಲ
ಹಾಂ
ಒಡೆದ್ಬಿಟ್ಟು ಹಾಕಿದ್ರಿ.
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು
ನಾವು 4 ಮುಷ್ಟಿ ಹಾಕ್ತೀವಿ ಕೈಯಲ್ಲಿ
4 ಮುಷ್ಟಿ ಹಾಕಿದ್ರಿ, ಆದ್ರೆ ಇದು ಕಲ್ಲುಪ್ಪು.
ಕಲ್ಲುಪ್ಪು. ಸ್ವಲ್ಪ ಅರಿಶಿನ ಪುಡಿ,
ಅರಿಶಿನ ಪುಡಿ,
ಸ್ವಲ್ಪ ತರಕಾರಿ ಹಾಕೊಂಬರ, ಸ್ವಲ್ಪ ಗರಂ ಮಸಾಲೆ.
ಗರಂ ಮಸಾಲೆ ಹಾಕ್ತೀರಾ?
ಹಾಂ,
ಎಷ್ಟು ಅಂದಾಜು?
ಒಂದು 20 ಗ್ರಾಮ್ ಗರಂ ಮಸಾಲ.
20 ಗ್ರಾಮ್.
ಹಾಂ, ಒಂದು 150 ಗ್ರಾಮು ಧನಿಯಾ ಪುಡಿ.
150 ಗ್ರಾಮ್ ಧನಿಯಾ ಪುಡಿ.
ಹಾಂ,
ಸಾಗುಗೆ ನೀರು ಹಾಕೊಳ್ತೀರಾ?
ನೀರು ಹಾಕಿದ್ದೀನಿ ಸ್ವಲ್ಪ,
ಎಷ್ಟು ಹಾಕೊಂಡ್ರಿ ನೀರು ಅಂದಾಜು? ನೀರು ಎಷ್ಟು ಹಾಕೊಂಡ್ರಿ?
ಒಂದು 2 ಲೀಟ್ರ್, 2 ಲೀಟ್ರ್.
2 ಲೀಟ್ರು.
ಈಗ ಇದಕ್ಕೆ ಬೇಯಿಸಿರ್ತಕ್ಕಂಥ ತರಕಾರಿ ಹಾಕ್ತೀವಿ.
ಏನೇನಿದೆ ತರಕಾರಿ?
ಇದು ಮಿಕ್ಸ್, ಆಲ್ಮೋಸ್ಟ್ ಎಲ್ಲ ವೆಜಿಟೇಬಲ್ ಮಿಕ್ಸು.
ಓಕೆ, ಮೇನ್ ಆಗಿ ಇಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ.
ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ. ಹಾಂ,
ಎಷ್ಟಿದೆ ಈ ತರಕಾರಿಯ ಪ್ರಮಾಣ? ಮೂರು ಸೇರ್ಬಿಟ್ಟು 4 KG.
4 KG, 4 KG. ಸ್ವಲ್ಪ ನೀರು ಹಾಕ್ಕೊಂತೀವಿ, ಮತ್ತೊಂದು 2 ಲೀಟ್ರು,
ಮತ್ತೊಂದು ಸ್ವಲ್ಪ ನೀರು, ಮತ್ತೊಂದು 2 ಲೀಟ್ರ್, 2 2 4 ಲೀಟ್ರ್ ಒಟ್ಟು ನೀರು ಹೋಯ್ತು.
ಒಂದು 2 ಲೀಟ್ರ್ ನೀರು ಹಾಕ್ತೀವಿ. 4.
ಎಲ್ಲ ತರಕಾರಿ ಹದವಾಗಿ ಬೇಯ್ಬೇಕಲ್ಲ ಮತ್ತೆ.
ಹಾಂ
ಸೊ ಮೊದಲೇ ಬೇಯಿಸ್ಕೊಂಡಿದ್ರಿ ಅಲ್ವಾ ತರಕಾರಿಗಳನ್ನ?
ಹಾಂ, ಕುಕ್ಕರಲ್ಲಿ ಒಂದು ಸಿಟಿ ಹೊಡ್ಸ್ಕೊಂಡಿದ್ದೀವಿ.
ಒಂದು ವಿಸಿಲ್ ಹೊಡೆಸ್ಕೊಂಡಿದ್ರಿ ಕುಕ್ಕರಲ್ಲಿ.
ಹಾಂ, ಒಂದು ಸಿಟಿ ಅಂದ್ರೆ ಮಾಡಿರೋದು.
ಎಲ್ಲ ಮಿಕ್ಸ್ ಮಾಡಿರೋ ಮಸಾಲೆ ಏನೇನಿದೆ ಮಸಾಲೆಯಲ್ಲಿ?
ಹಾಂ, ಇದರಲ್ಲಿ ಕಾಯಿ, ಹುರ್ಗಡ್ಲೆ, ಮಗಾಜು, ಬೇಬಿ ಗೋಡಂಬಿ,
ಕಾಯಿ, ಹುರ್ಗಡ್ಲೆ, ಬೇಬಿ ಗೋಡಂಬಿ.
ಮಗಾಜು, ಬೇಬಿ ಗೋಡಂಬಿ ಅದೊಂದು ಅರ್ಧ ಕೆಜಿ, 2ರಿಂದ ಮಗಾಜು, ಬೇಬಿ ಗೋಡಂಬಿ ಒಂದು ಅರ್ಧ ಕೆಜಿ,
ಎಷ್ಟೆಷ್ಟು ಪ್ರಮಾಣ ಇದೆ ಅಣ್ಣ ಅಂದಾಜು? ಕಾಜು, ಬೇಬಿ ಗೋಡಂಬಿ ಎರಡು ಒಂದು ಅರ್ಧ ಕೆಜಿ ಇದೆ.
ಅರ್ಧ ಕೆಜಿ, ಹುರ್ಗಡ್ಲೆ ಒಂದು ಅರ್ಧ ಕೆಜಿ, ತೆಂಗಿನಕಾಯಿ 3 ಪೀಸು.
ಮತ್ತೆ ಹುರ್ಗಡ್ಲೆ ಅರ್ಧ ಕೆಜಿ, ಕಾಯಿ 3 ಪೀಸ್ ಕಾಯಿ.
ಹಾಂ, ಮಸಾಲೆ ಐಟಮ್ ಸ್ವಲ್ಪ ಎಲ್ಲ ಸೇರಿ ಚಕ್ಕೆ, ಏಲಕ್ಕಿ, ಲವಂಗ,
ಓಕೆ, ಅವನ್ನೆಲ್ಲ ಹೇಗೆ ಚಕ್ಕೆ ಏಲಕ್ಕಿ ಲವಂಗನೂ ಹಾಕೊಂಡಿರ್ತೀರಾ?
ಹಾಂ, ಎಲ್ಲ ಮಿಕ್ಸ್ ಆಗಿರುತ್ತೆ.
ಓಕೆ, ಅವುಗಳ ಚಕ್ಕೆ ಏಲಕ್ಕಿ ಲವಂಗ ಅವುಗಳ ಪ್ರಮಾಣ ಅಂದಾಜು 20 ಗ್ರಾಮು.
ಅದೊಂದು 20-20 ಗ್ರಾಮ್ ಎಲ್ಲ.
ಇದೆಲ್ಲನೂ ಎಣ್ಣೆಯಲ್ಲಿ ಏನೋ ಫ್ರೈ ಮಾಡ್ಕೊಂಡು ಇದು ಮಾಡಿರ್ತೀರಾ?
ಹಾಂ, ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಕಲ್ಲಲ್ಲಿ ಹಾಕಿ ರುಬ್ಬಿಟ್ಟು ಇದು ಹಾಕ್ತಾ ಇದೀವಿ.
ಓಕೆ, ಎಣ್ಣೆಯಲ್ಲಿ ಫ್ರೈ.
ಇದಕ್ಕೆ
ಸೊ ನಿಮ್ಮ ಸಾಗೋದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದು ಒಂದು ರೀತಿ.
ಹಾಂ
ಹಾಂ, ನನಗೆ ಈ ಸಾಗುಗೆ ಬೇಬಿ ಗೋಡಂಬಿ ಗೋಡಂಬಿ ಎಲ್ಲ ಹಾಕ್ತಾರೆ ಅಂತ ಗೊತ್ತಿರಲಿಲ್ಲ.
ಹಾಕ್ತೀವಿ. ಅದಕ್ಕೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ.
ಟೇಸ್ಟ್ ಚೆನ್ನಾಗಿ ಬರುತ್ತೆ, ಥಿಕ್ನೆಸ್ ಬರುತ್ತೆ, ಕನ್ಸಿಸ್ಟೆನ್ಸಿ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ನಾರ್ತ್ ಸ್ಟೈಲಲ್ಲಿ ಸ್ವಲ್ಪ. ಹಾಂ
ಇನ್ನು ಸ್ವಲ್ಪ ಎಷ್ಟು 1 ಲೀಟರ್ ನೀರು ಹಾಕೊಂಡ್ರೆ ಅಂದಾಜು?
ಹಾಂ,
ಓಕೆ, ಥಿಕ್ನೆಸ್ ಬರ್ತಾ ಇದೆ ಇವಾಗ ಸಾಗು ಅಲ್ಲಿ.
ನೀವು ಫೈನಲ್ಲು
ಈಗ ಇನ್ನೊಂದು ಸ್ವಲ್ಪ ಕುದಿಸ್ಬಿಟ್ರೆ ರೆಡಿ ಆಗುತ್ತೆ.
ಒಂದು 10 ನಿಮಿಷ ಆಯ್ತು.
ಆಯ್ತಣ್ಣ, ರೆಡಿ ಆಯ್ತು ಸಾಗು.
ಪ್ರವೀಣ್ ಅಂತ.
ಪ್ರವೀಣ್ ಸರ್, ತಮ್ಮ ಸ್ನೇಹಿತರ ಜೊತೆಗೆ ಬಂದಿದ್ದೀರಾ?
ಹೌದು, ಕ್ರಿಕೆಟ್ ಆಡ್ಕೊಂಡು ಬಂದಿದ್ದೀವಿ.
ಹಾಂ ಸರ್.
ಇಲ್ಲಿ ಕಾಫಿ ತುಂಬ ಚೆನ್ನಾಗಿರುತ್ತೆ.
ಓಕೆ,
ತಿಂಡಿ ಇಡ್ಲಿ, ವಡೆ, ಸೆಟ್ ದೋಸೆ ಸೂಪರ್ ಆಗಿರುತ್ತೆ ಇಲ್ಲಿ.
ನನ್ನ ಹೆಸರು ಸೀತಾರಾಮ್ ಅಂತೇಳಿ.
yes sir.
ನಾವೆಲ್ಲರೂ ನಾರ್ಮಲಿ ತೊಗೊಳೋದು ಇಡ್ಲಿ ವಡ ಒಂದು ಪ್ಲೇಟ್ ಬೇಸಿಕ್. ಒಂದು ಫಸ್ಟ್ ಇಡ್ಲಿ ವಡ ಆರ್ಡರ್ ಮಾಡಿಬಿಡ್ತೀವಿ, ಆದಮೇಲೆ ನೆಕ್ಸ್ಟ್ ಐಟಮ್ಸ್ಗೆಲ್ಲ ಹೋಗ್ತೀವಿ.
ಎಂಡಿಗೆ ಈ ಥರ ಒಂದು ಕಾಫಿ ಎಲ್ಲರೂ ಮಾತಾಡ್ಕೊಂತ ಕುಡಿದ್ರೆ ಅದ್ರ ರುಚಿನೇ ಬೇರೆ.
ನಾನು ಸಿರಿ.
ಉಡುಪಿ ಕೆಫೆಲಿ ಏನು ಇಷ್ಟ ಆಗುತ್ತೆ?
ನನಗೆ ಎಲ್ಲನೂ ಇಷ್ಟ ಆಗುತ್ತೆ, ಆದರೆ ಒಂದು ಇಷ್ಟ ಆಗೋದಂದರೆ ಮಸಾಲೆ ದೋಸೆ.
ಓಕೆ.
ನಾವು ಇಲ್ಲಿ ಎವ್ರಿ ಸ್ಯಾಟರ್ಡೆ ಸಂಡೇಸ್ ಬಂದು ಆಟಾಡಿ ಆಟಾಡಿ ಎಲ್ಲ ಮುಗಿಸಿ ಇಲ್ಲಿ ಬಂದು ತಿಂಡಿ ತಿಂದ್ಬಿಟ್ಟು ಮತ್ತೆ ಮನೆಗೆ ಹೋಗೋದು.
ಸೊ ವೀಕ್ಷಕರೇ, ನೋಡಿದ್ರಲ್ಲ ತಿಂಡಿ ಆಯ್ತಾ ಎನ್ನುವಂತಹ ಈ ಸಂಚಿಕೆಯಲ್ಲಿ Bengaluru ಇನ ಉತ್ತರಹಳ್ಳಿ ಕೆಂಗೇರಿ ಮುಖ್ಯ ರಸ್ತೆಯಲ್ಲಿರುವಂತಹ ಉಡುಪಿ ಕೆಫೆಗೆ ಬಂದ್ಬಿಟ್ಟು ಇಲ್ಲಿ ಸಿಗುವಂತಹ ರುಚಿ ರುಚಿಯಾದ ತಿಂಡಿಗಳನ್ನ ತಿಂದು ನೋಡಿದ್ವಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದಂತಹ ಹೋಟೆಲ್ಗಳನ್ನು ನಿರಂತರವಾಗಿ ತಮಗೆ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮ ಜೊತೆಗಿರಿ. ಧನ್ಯವಾದ.